हमारा Tax, हमारी मनी किस भाषा में बोला जा रहा है?
ಹಾಯ್ ಫ್ರೆಂಡ್ಸ್, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು ಅಮರ್ ಪ್ರಸಾದ್. ರಾಜಕಾರಣಿಗಳನ್ನು ತುಂಬ ನಂಬೇಡಿ. Politics ಗಾಗಿ ದೇಶದ ಐಕ್ಯತೆಗೆ Congress ಪೆಟ್ಟು. ನರೇಂದ್ರ ಮೋದಿಯಿಂದಲೂ same double game. Congress Modi ಇಬ್ಬರಿಂದಲೂ ನಾಟಕ. ದೇಶಭಕ್ತರು ಪಕ್ಷ ಭೇದ ಮರೆತು ಈ ವರದಿ ನೋಡಿ. ಇವರೆಲ್ಲರ ಜೀನ್ ಒಂದೇ, ಅದೇ P P gene, pure politics gene. Politics aside, real issue ಬಗ್ಗೆ ಮಾತಾಡೋಣ. ಇತ್ತೀಚೆಗೆ DK Suresh, ಭಾರತದ ಸಂಸತ್ನ ಸದಸ್ಯ, ಏನು ಹೇಳಿದ್ರು? ನಮ್ಮ Tax ದುಡ್ಡು ನಮಗೆ ಸರಿಯಾಗಿ ವಾಪಸ್ ಕೊಟ್ಟಿಲ್ಲ ಅಂದರೆ ದಕ್ಷಿಣ Bharat ಪ್ರತ್ಯೇಕ ರಾಜ್ಯ ಕೇಳಬೇಕಾಗತ್ತೆ ಅಂತ ಬೆದರಿಕೆ ಹಾಕಿದ್ರು. ಅದಾದಮೇಲೆ ಈಗ ರಾಜ್ಯ ಸರ್ಕಾರ ಕೆಲಸ ಕಾರ್ಯ ಎಲ್ಲ ಬಿಟ್ಟು ದಿಲ್ಲಿಲಿ ಕೂತ್ಕೊಂಡು ಉಳಿದ ದಕ್ಷಿಣ ರಾಜ್ಯಗಳನ್ನು ಕೂಡ Bharat ಸರ್ಕಾರದ ವಿರುದ್ಧ ಎತ್ತಿ ಕಟ್ಟೋ ಕೆಲಸ ಮಾಡ್ತಿದೆ. ದಕ್ಷಿಣ ರಾಜ್ಯಗಳಿಗೆ ಅನ್ಯಾಯ ಮಾಡ್ತಾ ಇದೆ Bharat ಸರ್ಕಾರ ಅನ್ನೋ ಶಬ್ದವನ್ನೇ ಬಳಸ್ತಿದ್ದಾರೆ. ನಾವು ಸಾಮಾನ್ಯವಾಗಿ ಕೇವಲ ವರದಿಗಾರಿಕೆ ಮಾಡೋ ವರದಿಗಾರರ ಕೆಲಸವನ್ನು ಮಾತ್ರ ಮಾಡ್ತೀವಿ. ಆದರೆ ರಾಷ್ಟ್ರ, ರಾಜ್ಯ ಮತ್ತು ಸಮಾಜದ ಹಿತ, ಮನುಷ್ಯರ ನಡುವೆ ಭೇದ ಭಾವ ಅಂತೆಲ್ಲ ಬಂದಾಗ ನಾವು ಕ್ಲಿಯರ್ ಆಗಿ ಸ್ಟ್ಯಾಂಡ್ ತಗೋತೀವಿ. ಈ ಸಮಾಜದ ಭಾಗ ಅಲ್ವಾ ನಾವು? ಸೊ ತುಂಬ ಕ್ಲಿಯರ್ ಇರೋ ವಿಚಾರ ಬಂದಾಗ ನಾವು ಮುಲಾಜಿಲ್ಲದೆ, ಯಾವುದೇ ಕ್ಷುಲ್ಲಕ ಸಿದ್ಧಾಂತದ ಭಕ್ತರು ಗುಲಾಮರು ಆಗದೆ ನಮ್ಮ ನಿಲುವು ಏನು ಅಂತ ವ್ಯಕ್ತಪಡಿಸ್ತೀವಿ. ಈ ಸಲ DK Suresh ಹೇಳಿಕೆಯಿಂದಲೂ ಇಂಥದೇ ವಾತಾವರಣ ಸೃಷ್ಟಿಯಾಗಿತ್ತು. ಆಗ ನಾವು DK Suresh ಅವರೇ ಇಲ್ಲಿ ಕೇಳಿ ಅಂತ ಒಂದು ಸುದೀರ್ಘ ವರದಿ ಮಾಡಿ ಯಾಕೆ ಅವರು ಹೇಳಿದ ಹೇಳಿಕೆ ತಪ್ಪು ಅಂತ ಬಿಡಿಸಿ ಬಿಡಿಸಿ ಹೇಳಿದ್ವಿ. ಈ ದೇಶ ಅಂದ್ರೆ ಏನು ಅಂತ ಸಂವಿಧಾನ ಬರೆದ ಅಂಬೇಡ್ಕರ್ ಅವರ ರೆಫರೆನ್ಸ್ ಇಟ್ಕೊಂಡು, ಸಂವಿಧಾನದ್ದೇ ರೆಫರೆನ್ಸ್ ಇಟ್ಕೊಂಡು ಅರ್ಥ ಮಾಡಿಸೋ ಪ್ರಯತ್ನ ಮಾಡಿದ್ವಿ. ಅದಾದ್ಮೇಲೆ ಈಗ C M Siddaramaiah, D K Shivakumar, D K Suresh ಇವರೆಲ್ಲ ಸೇರಿ ಉತ್ತರ Bharat ದಕ್ಷಿಣ Bharat ಅಂತ ದೊಡ್ಡ ಗಲಾಟೆ ಶುರು ಇಟ್ಕೊಂಡಿದ್ದಾರೆ. ಆಗ್ಲೂ ನಾವು ನಿಜಕ್ಕೂ ಭಾರತದಲ್ಲಿ ಕೇಂದ್ರ ರಾಜ್ಯಗಳ ನಡುವೆ ಆದಾಯದ ಹಂಚಿಕೆ ಹೇಗಾಗುತ್ತೆ ಅನ್ನೋದನ್ನ ಫಾರ್ಮುಲಾ ಸಮೇತ ಎಕ್ಸ್ಪ್ಲೇನ್ ಮಾಡೋ ಪ್ರಯತ್ನ ಮಾಡಿದ್ವಿ. ಹಾಗಾಗಿ DK Suresh ದಿಲ್ಲಿಲಿ ಹೇಳಿದ್ರಲ್ಲ, ಹೆಚ್ಚು ತೆರಿಗೆ ಕೊಡ್ತೀವಿ, ನಮ್ ದುಡ್ಡು ನಮಗೆ ವಾಪಸ್ ಕೊಡಿ, ಬರೀ ಹದಿಮೂರು ಪರ್ಸೆಂಟ್ ಬರ್ತಾ ಇದೆ ನಾವು ಕೊಟ್ಟಿದ್ರಲ್ಲಿ, ಎಪ್ಪತ್ತು ಪರ್ಸೆಂಟ್ ಆದ್ರೂ ನಾವು ಕಟ್ಟಿದ್ರಲ್ಲಿ ನಮಗೆ ವಾಪಸ್ ಬರಬೇಕು ಅಂತ. ಈ ತರ ಹೇಳೋದು ಎಂತಹ ಮೂರ್ಖತನ ಅನ್ನೋದನ್ನ ವಿವರಿಸಿದ್ವಿ. Congress ದಿಲ್ಲಿಗೆ ಹೋಗಿ ಮಾಡ್ತಿರೋದು ಪ್ಯೂರ್ Politics. ಈ ದೇಶ ಸ್ವಾತಂತ್ರ್ಯ ಬಂದಲ್ಲಿಂದ ನಡೀತಿರೋದು ಹೇಗೆ ಮತ್ತು ಯಾಕೆ ಅಂತ ಗೊತ್ತಿದ್ದು ಗೊತ್ತಿದ್ದು ರಾಜಕಾರಣಕ್ಕೋಸ್ಕರ ಇದನ್ನ ಮಾಡ್ತಿದ್ದಾರೆ ಅನ್ನೋದು ಇಲ್ಲಿ ಸ್ಪಷ್ಟ ಇದೆ. ಈಗ ಈ ವಿಡಿಯೋ ನೋಡ್ತಿರೋ ನಿಮಗನಿಸ್ತಿರ್ಬೋದು, Congress ದೊಡ್ಡ ದೇಶದ್ರೋಹಿ ಪಾರ್ಟಿ, ದೇಶ ಒಡಿತಾ ಇದ್ದಾರೆ, BJP ಯವರು ಭಯಂಕರ ದೇಶಭಕ್ತರು ಅಂತ. ವಿಡಿಯೋ ಪೂರ್ತಿ ನೋಡಿ.
ಅದರಲ್ಲೂ P M Modi ಅಂತ ದೇಶಭಕ್ತ ಮತ್ತೊಬ್ಬ ಇರೋಕೆ ಸಾಧ್ಯನೇ ಇಲ್ಲ, ಅವರೊಬ್ಬರೇ ದೇಶಭಕ್ತರು, ಉಳಿದವ್ರು ಯಾರೂ ಅಲ್ಲ ಅಂತಾನೂ ಅನ್ನಿಸ್ತಿರ್ಬೋದು. ಅವ್ರು ಯಾವತ್ತೂ ಇಂಥ ಚೀಪ್ Politics ಮಾಡೇ ಇಲ್ಲಪ್ಪ, ಸಾಧ್ಯನೇ ಇಲ್ಲಪ್ಪ ಅಂತ ಅನ್ನಿಸ್ತಿರ್ಬೋದು. ಆದರೆ ಸ್ನೇಹಿತರೆ, ಈಗ ಒಂದು ಸ್ಟೇಟ್ಮೆಂಟ್ ತೋರಿಸ್ತೀವಿ, ಅದನ್ನ ಮೊದಲು ನೋಡ್ಬಿಡಿ. ನಾವು ನಮ್ಮ ರಾಜ್ಯದಿಂದ ಕೇಂದ್ರ ಸರ್ಕಾರಕ್ಕೆ ನಲವತ್ತು ಸಾವಿರ ಕೋಟಿ ರೂಪಾಯಿ Tax ಕಟ್ತೀವಿ. ಆದರೆ ಕೇಂದ್ರ ಸರ್ಕಾರ ವಾಪಸ್ ನಮಗೆ ಕೊಡ್ತಿರೋದು ಕೇವಲ ಎರಡೂವರೆ ಪರ್ಸೆಂಟ್ ಮಾತ್ರ. ಕೇಂದ್ರ ಸರ್ಕಾರ ನಮ್ಮ ರಾಜ್ಯದಿಂದ Tax ಸಂಗ್ರಹ ಮಾಡೋದನ್ನ ನಿಲ್ಲಿಸಲಿ, ಆಗ ನಮಗೆ ಕೇಂದ್ರದ ದುಡ್ಡೇ ಬೇಡ, ನಮ್ಮ ದುಡ್ಡೇ ಸಾಕು. ಹೇಗಿದೆ ಸ್ಟೇಟ್ಮೆಂಟ್? ದೇಶಭಕ್ತ ಪ್ರಜೆಗಳ ಎದೆಗೆ ಚೂರಿ ಹಾಕ್ದಂಗಾಗಲ್ವಾ ನಿಜವಾದ ದೇಶಭಕ್ತರಿಗೆ? ಈಗ ಬನ್ನಿ ಇನ್ನೊಂದು ಸ್ಟೇಟ್ಮೆಂಟ್ ನೋಡೋಣ. ನಮ್ಮ ರಾಜ್ಯ ಕೇಂದ್ರ ಸರ್ಕಾರಕ್ಕೆ ಅರವತ್ತು ಸಾವಿರ ಕೋಟಿ ರೂಪಾಯಿ ಕಳಿಸ್ತಾ ಇದೆ, ಆದರೆ ನಮಗೆ ವಾಪಸ್ ಸಿಗ್ತಿರೋದು ಏನು? ಮತ್ತೆ ಹೇಳ್ತೀರಿ ನಾವು ಕೊಡೋದು ಅಂತ. ನಮ್ಮ ರಾಜ್ಯ ಏನು ಭಿಕ್ಷುಕ ರಾಜ್ಯನಾ? ಈಗ ಹೇಳಿ ಸ್ನೇಹಿತರೆ, ಎರಡು ಸ್ಟೇಟ್ಮೆಂಟ್ ನೋಡಿದ ಬಳಿಕ ನಿಜವಾದ ರಾಷ್ಟ್ರಭಕ್ತರಿಗೆ, ವ್ಯಕ್ತಿಗಳ ಸಿದ್ಧಾಂತದ ಭಕ್ತರಿಗೆ ಏನನ್ಸಲ್ಲ, ಅದನ್ನು ಡಿಫೆಂಡ್ ಮಾಡ್ಕೊಳ್ತಾರೆ. ಬಟ್ ನಿಜವಾದ ರಾಷ್ಟ್ರಭಕ್ತರಿಗೆ ಹೃದಯ ಕಲಕ್ದಂಗೆ ಆಗಿರಲ್ವಾ? ಯಾರು ಹೇಳಿದ್ದು ಈ ರೀತಿ? ಓ, Siddaramaiah ನೇ ಇರಬೇಕು, ಇನ್ಯಾರು? ಅಥವಾ ತಮಿಳುನಾಡಿನ ದ್ರಾವಿಡ ಮನಸ್ಥಿತಿಯ ಡಿ ಎಂ ಕೆ ಅವರು ಮಮತಾ ಬ್ಯಾನರ್ಜಿನೋ ಇರಬೇಕು ಅಂತ ವಿಪರೀತ ಸಿಟ್ಟು ಬಂದಿರುತ್ತೆ. ಆದರೆ ಉಸಿರು ಬಿಗಿ ಮಾಡ್ಕೊಳ್ಳಿ, ಈ ರೀತಿ ಪ್ರಚೋದನಕಾರಿ ಮಾತುಗಳನ್ನು ಆಡಿದ್ದು none other than Narendra Damodar Das Modi ಅವರು. ಈಗ ದೇಶದ ಪ್ರಧಾನಿಯಾಗಿರೋ P M Modi ಹತ್ತು ವರ್ಷಗಳ ಹಿಂದೆ ಗುಜರಾತ್ ರಾಜ್ಯದ ಸಿ ಎಂ ಆಗಿದ್ರು. ಸುಮಾರು ಹದಿನಾಲ್ಕು ವರ್ಷ ಅವರಿಗೆ ಗುಜರಾತ್ ಸಿ ಎಂ ಆಗಿ ಆಡಳಿತ ಮಾಡೋ ಅವಕಾಶ ಸಿಕ್ಕಿತ್ತು. ಅಲ್ಲಿ ಸಿ ಎಂ ಆಗಿದ್ರು. ಆ ಅವಧಿಯಲ್ಲಿ ಕೇಂದ್ರದಲ್ಲಿದ್ದ ಮನಮೋಹನ್ ಸಿಂಗ್ ಸರ್ಕಾರದ ವಿರುದ್ಧ ಸಿ ಎಂ ಮೋದಿ ಮಾಡಿದ್ದ ದಾಳಿ ಇದು. ಬರೀ ದಾಳಿಯಲ್ಲ ಇದು. ನಾವು Bharat ಸರ್ಕಾರಕ್ಕೆ ತೆರಿಗೆ ಕೊಡಲ್ಲ, ನೀವು ನಮಗೆ ದುಡ್ಡೇ ಕೊಡೋದು ಬೇಡ, ನಮ್ದು ನಮಗೆ ಸಾಕು ಅಂತ ಹೇಳಿದ್ರೆ ಒಂದು ರಾಜ್ಯ ಪ್ರತ್ಯೇಕತೆ ಕೇಳ್ತಾ ಇದೆ, ಸ್ವಾತಂತ್ರ್ಯ ಕೇಳ್ತಿದೆ ಅನ್ನೋ ಅರ್ಥನೇ ಬರೋದು. ಭಾರತದ ಸಂವಿಧಾನದ ಅಡಿಯಲ್ಲಿ ಅಧಿಕಾರದ ಶಪಥ ತಗೊಂಡ ಒಬ್ಬ ಸಿ ಎಂ ಬಾಯಲ್ಲಿ ಬರೋ ಮಾತ ಇದು. ಹಾಗಂತ ಎಲ್ಲೋ ಒಂದೆರಡು ಬಾರಿಯಲ್ಲ, ಸಿ ಎಂ ಮೋದಿ ನಿರಂತರವಾಗಿ ಈ ವಿಚಾರದಲ್ಲಿ ಇದೇ ತರ ಮಾತಾಡಿದ್ದಾರೆ. ಎರಡು ಸಾವಿರದ ಹನ್ನೆರಡರ ವಿಧಾನಸಭಾ ಚುನಾವಣೆಯಲ್ಲಂತೂ ಸಿ ಎಂ ಮೋದಿ ನೆಕ್ಸ್ಟ್ ಲೆವೆಲ್ಗೆ ಹೋಗ್ಬಿಟ್ರು. ಹನ್ನೆರಡು ಸೆಪ್ಟೆಂಬರ್ ಎರಡು ಸಾವಿರದ ಹನ್ನೆರಡು ಸಿ ಎಂ ಮೋದಿ ತಮ್ಮದೇ ಅಫಿಷಿಯಲ್ ಯೂಟ್ಯೂಬ್ ಚಾನೆಲ್ನಲ್ಲಿ ಒಂದು ಎಲೆಕ್ಷನ್ ಜಾಹೀರಾತಿನ ವಿಡಿಯೋವನ್ನು ಅಪ್ಲೋಡ್ ಮಾಡಿ ಪಬ್ಲಿಷ್ ಮಾಡಿದ್ರು. ಈ ವಿಡಿಯೋ ರೆಕಾರ್ಡ್ ಮಾಡುವಾಗಲೂ ಈ ಕ್ಷಣಕ್ಕೂ ಕೂಡ ಅವರ ಚಾನೆಲ್ನಲ್ಲಿ ಈ ವಿಡಿಯೋ ಲಭ್ಯ ಇತ್ತು. ಗುಜರಾತಿ ಭಾಷೆಯಲ್ಲಿರೋ ಅದರ ಸಾರಾಂಶವನ್ನು ಕನ್ನಡಕ್ಕೆ ಮಾಡಿ ಹೇಳ್ತೀವಿ ನೋಡಿ. ಗುಜರಾತಿ ಕನ್ನಡಕ್ಕೆ ಮಾಡುವಾಗ ಎಕ್ಸಾಕ್ಟ್ ಬರದೇ ಇರ್ಬೋದು, ಆದರೆ ಅರ್ಥ ಚೇಂಜ್ ಆಗದಂತೆ ಆಲ್ಮೋಸ್ಟ್ ಅದನ್ನೇ ಹೇಳ್ತೀವಿ. ನೀವು Tax ಭರಿಸ್ತೀರಾ? ಹೌದು. ಆ Tax ಎಲ್ಲಿಗೆ ಹೋಗುತ್ತೆ? ಕೇಂದ್ರ ಸರ್ಕಾರದ ಕೈಗೆ ಹೋಗುತ್ತೆ. ಅಲ್ಲಿಂದ ಎಲ್ಲಿಗೆ ಹೋಗುತ್ತೆ? ಕೇಂದ್ರ ಸರ್ಕಾರದಿಂದ ಮತ್ತೆ ನಮಗೂ ವಾಪಸ್ ಬರುತ್ತೆ, ನಮ್ಮ ರಾಜ್ಯಕ್ಕೆ, ನಮ್ಮ ರಾಜ್ಯದ ವಿಕಾಸ ಮಾಡಕ್ಕೆ.
ಗುಜರಾತ್ ಕೆನ್ನೆಗೆ ಏಟು. ಗುಜರಾತಿಗಳು ಕೇಂದ್ರಕ್ಕೆ ಆವರೇಜ್ ಆಗಿ ಹದಿನಾಲ್ಕು ಸಾವಿರ ರೂಪಾಯಿ Tax ಕಟ್ತಾರೆ, ಆದರೆ ವಾಪಸ್ ಬರೋದು ಎರಡು ಸಾವಿರದ ಮುನ್ನೂರು ರೂಪಾಯಿ ಮಾತ್ರ. ವಾಜಪೇಯಿ ಅವರ ಅವಧಿಯಲ್ಲಿ ಮೂರು ಪಾಯಿಂಟ್ ಐದು ಎಂಟು ಪರ್ಸೆಂಟ್ ಅನುದಾನ ಬರ್ತಾ ಇತ್ತು, ಆದರೆ ಈಗಿನ ಕೇಂದ್ರ ಸರ್ಕಾರ ಬರೀ ಮೂರು ಪಾಯಿಂಟ್ ಸೊನ್ನೆ ಎಂಟು ಪರ್ಸೆಂಟ್ ಕೊಡ್ತಾ ಇದೆ. ದೊಡ್ಡ ಅನ್ಯಾಯ ಗುಜರಾತ್ಗೆ ಕೇಂದ್ರ ಸರ್ಕಾರದಿಂದ ಪ್ರತಿ ಹಂತದಲ್ಲೂ ಅನ್ಯಾಯ. ಹೆಂಗಿದೆ? ಓಕೆ, ಸರಿ, ಇದು ಸಿ ಎಂ ಮೋದಿ. ಈಗ PM Modi ದೇಶದ ಸಂಸತ್ನಲ್ಲಿ ರಾಜ್ಯಸಭೆಯಲ್ಲಿ ಮೈ Tax Money ಅನ್ನೋರಿಗೆ ಹೆಂಗೆ ಜಾಡ್ಸಿದ್ರು ಅಂತಾನು ನೋಡ್ಬಿಡಿ.
ये हमारा Tax, हमारे मनी किस भाषा में बोला जा रहा है? ये देश के देश के भविष्य के लिए नया खतरा पैदा करने वाली बात।
ಸ್ನೇಹಿತರೆ, ಇದೆಲ್ಲ ಏನು ದೇಶದ ಒಕ್ಕೂಟ ವ್ಯವಸ್ಥೆಗೆ ಕೊಡ್ತಿರೋ ಗೌರವನ ಅಥವಾ ಪ್ಯೂರ್ Politics ಆ? ಥೇಟ್ ಇದೇ ರೀತಿ ದಿಲ್ಲಿಗೆ ಹೋಗಿ ಕೂತ್ಕೊಂಡು ತಮಿಳುನಾಡಿನ ಸ್ಟಾಲಿನ್ ಬನ್ನಿ, ಕೇರಳದ ಪಿಣರಾಯಿ ವಿಜಯನ್ನೂ ಬನ್ನಿ ಅಂತ ದೇಶದ ವಿರುದ್ಧ ದಕ್ಷಿಣ ರಾಜ್ಯಗಳನ್ನು ಎತ್ತಿಕಟ್ಟೋಕೆ ಟ್ರೈ ಮಾಡ್ತಿರೋ ಸಿದ್ದು ಆ್ಯಂಡ್ ಟೀಮ್ ಮಾಡ್ತಿರೋದೇನು? ಎಡಪಂಥ ಬಲಪಂಥ ಅಂತ ಸಿದ್ಧಾಂತಗಳ ಆಧಾರದಲ್ಲಿ ಕುರುಡು ಕುರುಡಾಗಿ ವೋಟ್ ಹಾಕೋರಿದನ್ನು ಯೋಚನೆ ಮಾಡಬೇಕು. Siddaramaiah, ಮೋದಿ, ಡಿ ಕೆಗಳು, ಸೋನಿಯಾ, ರಾಹುಲ್ ಇತ್ಯಾದಿ ಗಾಂಧಿಗಳು ಇವರೆಲ್ಲ ಯಾರು? ರಾಜಕಾರಣಿಗಳು. ನಿಜವಾದ ದೇಶಭಕ್ತರು ಇವರು ಯಾರಿಗೂ ಭಕ್ತರಾಗಬಾರ್ದು. ಇವರು ಜಗದೋದ್ಧಾರಕರಲ್ಲ, ಇವರು ರಾಜಕಾರಣಿಗಳು. ಇವರಿಗೆ ಕಾಣೋದು ವೋಟ್. ಆಯಾ ಸಂದರ್ಭಕ್ಕೆ ವೋಟ್ ಗಳಿಸೋಕೆ ಏನು ಹೇಳಬೇಕು ಅದನ್ನು ಹೇಳ್ತಾರೆ. ಕಾಲಕಾಲಕ್ಕೆ ಅಗತ್ಯಕ್ಕೆ ತಕ್ಕಂತೆ ಆ ಹೇಳಿಕೆಗಳು ಚೇಂಜ್ ಆಗ್ತವೆ. ಇದೇ ಸಿದ್ದು, ಇದೇ ಡಿ ಕೆ ಈಗ ಕೇಂದ್ರದ ಯು ಪಿ ಎ ಸರ್ಕಾರದಲ್ಲಿ ಮಂತ್ರಿನೋ ಪ್ರಧಾನಮಂತ್ರಿನೋ ಆಗಿಬಿಟ್ಟಿದ್ದಿದ್ರೆ ಉಲ್ಟಾ ಮಾತಾಡ್ತಿದ್ರು. ಇವಾಗ ಏನು ಮಾತಾಡ್ತಿದಾರೋ ಉಲ್ಟಾ ಮಾತಾಡ್ತಿದ್ರು. ಯಾಕಂದರೆ ಇವರೆಲ್ಲರ ಜೀನ್ನಲ್ಲಿರೋ ಕಡ್ಡಿಗಳಿರ್ತಾವಲ್ಲ ಏಣಿ ಥರ, ಅದರಲ್ಲಿ ಒಂದು ಕಡ್ಡಿ ಪಿ ಪಿ ಇದೆ, ಪ್ಯೂರ್ Politics. ನಿಜವಾದ ದೇಶಭಕ್ತರು ಇವ್ರನ್ನ ಅದೇ ದೃಷ್ಟಿಯಲ್ಲಿ ನೋಡಬೇಕು. ದೇಶದ ಉದ್ಧಾರಕ್ಕೆ ಈ ವ್ಯಕ್ತಿಗಳು ನಿಮಿತ್ತ ಮಾತ್ರ, ಇವರಿಂದನೇ ಉದ್ಧಾರ ಅಲ್ಲ. ನಾವು ನೀವೆಲ್ಲರೂ ಕೂಡ ನಿಮಿತ್ತ ಅಷ್ಟೇ. ನಾವಾದ ನಂತರ ಮುಂದಿನ ಜನ್ರೇಷನ್ ಬರುತ್ತೆ, ನಾವು ಶಾಶ್ವತ ಅಲ್ಲ. ಈ ನಾಯಕರ ನಂತರ ಬೇರೆಯವರು ಹುಟ್ಕೊಳ್ತಾರೆ, ಇವರು ಶಾಶ್ವತ ಅಲ್ಲ. ಮನುಷ್ಯನ ಜೀವ ಹುಟ್ಟುತ್ತೆ, ಸಾಯುತ್ತೆ, ಸತ್ತು ಬಳಿಕ ಅದನ್ನು ಸುಡ್ಲಾಗುತ್ತೆ, ಬೂದಿಯಾಗುತ್ತೆ, ಹೂಳ್ದಾಗ ಹುಳ ತಿಂದು ಬಾಡಿಯನ್ನು ಕರಗಿಸ್ತವೆ, ನಶ್ವರ. ಆದರೆ ದೇಶ ಪರ್ಮನೆಂಟ್. ಪ್ರತಿ ಜನ್ರೇಷನ್ ಚೇಂಜ್ ಆಗ್ತಾ ಹೋಗುತ್ತೆ. ಮುಂದಿನ ಜನ್ರೇಷನ್ಗೆ ಒಳ್ಳೆ ದೇಶ ಬಿಟ್ಟು ಹೋಗೋಕೆ ನಿಮಿತ್ತವಾಗಷ್ಟೇ ಎಲ್ಲರೂ ಕೆಲಸ ಮಾಡಬೇಕು. ದೇಶದ ಐಕ್ಯತೆಗೆ ಧಕ್ಕೆ ಆಗೋ ಹೇಳಿಕೆ ಕೊಟ್ಟಾಗ ಮುಲಾಜಿಲ್ದೆ ಕಣ್ಣಿಗೆ ಈ ಪುಟಗೋಸಿ ಸಿದ್ಧಾಂತಗಳ ಪೊರೆಯನ್ನ ಹಾಕೊಳ್ಳದೆ ರಿಜೆಕ್ಟ್ ಮಾಡಬೇಕು. ಇಲ್ಲದೆ ಹೋದರೆ ಇಂತಹ ವಾದದಿಂದ ದೇಶಕ್ಕೆ ಐತಿಹಾಸಿಕ ಹಾನಿ, ಹಿಸ್ಟಾರಿಕಲ್ ಡ್ಯಾಮೇಜ್ ಗ್ಯಾರಂಟಿ. ಸಿದ್ಧಾಂತ ಅಂದರೆ ಏನೂ ಇಲ್ಲ, ಪುಟಗೋಸಿನೂ ಅಲ್ಲ. ಸಿದ್ಧಾಂತಗಳು ಕೆಲಸ ಮಾಡದೇ ಇದ್ರೂ ವೋಟ್ ಪಡೆಯೋ ಫಾರ್ಮುಲಾ ರಾಜಕೀಯ ಪಕ್ಷಗಳಿಗೆ.
ಅವ್ರು ಎಂಥ ಕಿತ್ತೋಗಿರೋ ಕೆಲಸ ಮಾಡಿದ್ರು ಕೂಡ ಓ ಸಿದ್ಧಾಂತ ಅಂತ ಓಟ್ ಹಾಕೋ ಜನ ಇದ್ದಾರೆ. ಏನು ಕೆಲಸ ಮಾಡಿಲ್ಲ ಅಂದರೂ ಕೂಡ ಜಾತಿ ಅಂತ ಓಟ್ ಹಾಕೋ ಜನರಿದ್ದಾರೆ, ಧರ್ಮ ಅಂತ ಓಟ್ ಹಾಕೋ ಜನರಿದ್ದಾರೆ. ಬರೀ ಕೆಲಸ ಮಾಡಿ ಓಟ್ ಹಾಕ್ತೀವಿ ಅಂತ ಹೇಳಿ ಅವಾಗ ಅವರೆಲ್ಲರೂ ದಾರಿಗೆ ಬರ್ತಾರೆ. ಕೇಂದ್ರ ಸರ್ಕಾರ ಅಂದ್ರೆ ಏನು? Tax ಯಾಕೆ ಕಟ್ಟಬೇಕು? ಇದರಲ್ಲಿ ಮೊದಲನೇ ಪ್ರಶ್ನೆ ನೋಡೋಣ ಈಗ ಸ್ನೇಹಿತರೆ. ಕೇಂದ್ರ ಸರ್ಕಾರ ಅಂದರೆ ಇಡೀ ದೇಶದ ಸರ್ಕಾರ. ಇಲ್ಲಿ ಕೇಂದ್ರಕ್ಕೆ ಪ್ರತ್ಯೇಕವಾದ ದೊಡ್ಡ ಟೆರಿಟರಿ ಇಲ್ಲ. ಸಣ್ಣ ಪುಟ್ಟ ಆಯಕಟ್ಟಿನ ಕೇಂದ್ರಾಡಳಿತ ಪ್ರದೇಶಗಳನ್ನು ಹೊರತುಪಡಿಸಿ ಪ್ರತ್ಯೇಕ ಟೆರಿಟರಿ ಇಲ್ಲ. ಹಿಂದೆ ರಾಜರ ಕಾಲದಲ್ಲಿ ಇದ್ದ ಹಾಗೆ ದೊಡ್ಡ ದೇಶ ಇದೆ, ಅದಕ್ಕೆ ಉಳಿದೆಲ್ಲ ರಾಜ್ಯಗಳು ಕಪ್ಪ ಕಾಣಿಕೆ ಕೊಡ್ತಿರೋ ಸಾಮಂತ ರಾಜರು ಅನ್ನೋ ಥರ ಇದೆಯಾ ಈಗ? ಸ್ವಲ್ಪ ಕಾಮನ್ ಸೆನ್ಸ್ ಇಟ್ಕೊಂಡು ನಾವು ಯೋಚನೆ ಮಾಡಬೇಕು. Bharat ಅನ್ನೋ ಸಪರೇಟ್ ಭೂಪ್ರದೇಶ, ಅದಕ್ಕೆ ಸಾಮಂತರಾಗಿ ಉಳಿದ ರಾಜ್ಯಗಳಿದಾವಾ? ಕರೆಕ್ಟಾಗಿ ಕೇಳಿಸ್ಕೊಳ್ಳಿ ಸ್ನೇಹಿತರೆ, ಏನು ಹೇಳ್ತಾ ಇದೀವಿ ಅಂತ. ವಿಶೇಷವಾಗಿ ಪ್ರತ್ಯೇಕತೆಯ ಮಾತಾಡೋರು. Bharat ಸರ್ಕಾರ ಅಂದರೆ ಅದಕ್ಕೆ ತನ್ನದೇ ಪ್ರತ್ಯೇಕ ಬೇರೆ ನೆಲ ಇದೆಯಾ? ನನ್ನ ತೆರಿಗೆ ನನಗೆ ವಾಪಸ್ ಅನ್ನೋ ಮೂರ್ಖರಿಗೆ ಈ ಸಂವಿಧಾನದ ಬೇಸಿಕ್ ಆದರೂ ಗೊತ್ತಿದೆಯಾ? ಗೊತ್ತಿಲ್ಲ ಅಂದರೆ ಈ ವಿಡಿಯೋ ಚೆಕ್ ಮಾಡಿ. ಈ ಎಲ್ಲ ರಾಜ್ಯಗಳು ಸೇರಿ ದೇಶ ಆಗಿರೋದು. ದೇಶದ ಸರ್ಕಾರಕ್ಕೂ ರಾಜ್ಯಗಳ ಸರ್ಕಾರಕ್ಕೂ ಒಂದೇ ಭೂಮಿ ಇರೋದು, ಒಂದೇ ದೇಶ ಇರೋದು. ಅದರಲ್ಲಿ ವಿವಿಧ ಲೇಯರ್ನ ಅಡ್ಮಿನಿಸ್ಟ್ರೇಟಿವ್ ಸೆಟಪ್ಗಳನ್ನು ಮಾಡ್ಕೊಂಡಿದ್ದೀವಿ. ಅದರಲ್ಲಿ ಕೇಂದ್ರ ಸರ್ಕಾರದ ಕೆಲಸ ಇಡೀ ದೇಶವನ್ನು ಒಂದು ಯೂನಿಟ್ ಆಗಿ ನೋಡ್ಕೊಂಡು ಹೋಗೋದು, ರಾಜ್ಯಗಳ ಕೆಲಸ ಆಯಾ ರಾಜ್ಯಗಳ ಮಟ್ಟಿಗೆ ಕೆಲಸ ಮಾಡೋದು. ರಾಜ್ಯ ತನ್ನೆಲ್ಲ ಜಿಲ್ಲೆಗಳಲ್ಲೂ ಅಭಿವೃದ್ಧಿ ಮಾಡೋಣ ಅಂತ ಶ್ರೀಮಂತ ಜಿಲ್ಲೆಗಳಿಂದ ಹೆಚ್ಚಿನ ತೆರಿಗೆ ಸಂಗ್ರಹ ಮಾಡಿ ಬಡ ಜಿಲ್ಲೆಗಳಲ್ಲೂ ಆ ದುಡ್ಡನ್ನು ಖರ್ಚು ಮಾಡ್ತಾರೆ. ದೇಶದ ಸರ್ಕಾರವು ಹೆಚ್ಚು ಆದಾಯ ಜನರೇಟ್ ಮಾಡೋ ರಾಜ್ಯಗಳಿಂದ, ನಗರಗಳಿಂದ ಸಹಜವಾಗಿ ಹೆಚ್ಚು ಸಂಗ್ರಹಿಸಿ ಬಡ ರಾಜ್ಯಗಳಲ್ಲೂ ಆ ದುಡ್ಡನ್ನು ಖರ್ಚು ಮಾಡ್ತಾರೆ. ಅಲ್ಲಿಂದ Tax ಜಾಸ್ತಿ ಬಂದಿಲ್ಲ ಅಂದ್ರೂ. Karnataka ಹೇಗೆ ಬೀದರ್, ಚಾಮರಾಜನಗರ, ಯಾದಗಿರಿಯನ್ನ ನಿಮಗೇನ ಕೊಡಬೇಕು, Bengaluru ಇನ ದುಡ್ಡು, ಮಂಗಳೂರಿನ ದುಡ್ಡು, ಮೈಸೂರಿನ ದುಡ್ಡು, ಬೆಳಗಾಂ ದುಡ್ಡು ಅಂತ ಹೇಳಕ್ಕೆ ಬರಲ್ವೋ, ಅದೇ ಥರ ದೇಶದ ಸರ್ಕಾರ ಕೂಡ Bengaluru, ಮುಂಬೈ, ಹೈದರಾಬಾದ್, ಚೆನ್ನೈ, ದಿಲ್ಲಿ, ಅಹಮದಾಬಾದ್ನ ದುಡ್ಡು ಅಲ್ಲಲ್ಲೇ ಖರ್ಚು ಮಾಡ್ತೀವಿ ಅಂತ ಹೇಳಕ್ಕೆ ಬರಲ್ಲ, ಅವರಿಗೆ ಕೊಟ್ಬಿಡ್ತೀವಿ ಅಂತ ಹೇಳಕ್ಕೆ ಬರಲ್ಲ. ರೋಗಗ್ರಸ್ತ ರಾಜ್ಯಗಳಿಗೂ ಔಷಧಿ ಕೊಡಬೇಕಾಗತ್ತೆ. ಈಶಾನ್ಯ ರಾಜ್ಯಗಳಿಗೂ ಬರೀ ಗುಡ್ಡಗಾಡು ಜಾಗ ಆದ್ರೂ ಅಲ್ಲಿ ಕೆಲಸಗಳನ್ನು ಮಾಡಬೇಕಾಗತ್ತೆ, ದುಡ್ಡು ಸುರಿಬೇಕಾಗತ್ತೆ. ಆದರೆ ಇಲ್ಲಿ ಖಂಡಿತವಾಗಿ ಒಂದು ಆರ್ಗ್ಯುಮೆಂಟ್ ಮಾಡ್ಬೇಕು ನಾವು. ನಾವು ಜನಸಂಖ್ಯೆ ನಿಯಂತ್ರಿಸಿ ಕಷ್ಟಪಟ್ಟು ಕೆಲಸ ಮಾಡಿದ್ದಕ್ಕೆ ನಮಗೆ ಬರೀ ಪನಿಷ್ಮೆಂಟೇ ಆಗಬಾರದು. ಅದಕ್ಕೆ ಈಗ ಹಿಂದುಳಿದ ರಾಜ್ಯಗಳಿಗೆ ಟಾರ್ಗೆಟ್ ಹಾಕಿ ಅನುದಾನ ಕೊಡಬೇಕು. ಅವ್ರಿಗೆ ಕೊಟ್ಟಿರೋ ದುಡ್ಡಲ್ಲಿ ವರ್ಷ ವರ್ಷ ಅವ್ರು ಎಷ್ಟು ಪ್ರೋಗ್ರೆಸ್ ಆಗ್ತಿದ್ದಾರೆ, ಉದ್ಧಾರ ಆಗ್ತಿದ್ದಾರೆ, ಅದ್ರ ಮೇಲೆ ಮುಂದಿನ ವರ್ಷದ ಅನುದಾನದಲ್ಲಿ ಹೆಚ್ಚಳ ಅಥವಾ ಕಡಿತದ ನಿರ್ಧಾರ ಆಗಬೇಕು ಅಂತ ಈ ರೀತಿ ನಾವು ಆಗ್ರಹ ಮಾಡಬೇಕು. ಇತ್ತೀಚೆಗೆ ಆ ರೀತಿಯ ಮಾನದಂಡವನ್ನು ಇಂಟ್ರೊಡ್ಯೂಸ್ ಮಾಡಿದ್ದಾರೆ ತುಂಬ ಸಣ್ಣ ಪ್ರಮಾಣದಲ್ಲಿ. ಸ್ವಂತ ಶ್ರಮಕ್ಕೆ ಇನ್ನಷ್ಟು ದೊಡ್ಡ ಮಹತ್ವ ಸಿಗಬೇಕು. ಈ ರೀತಿ ಬೇಡಿಕೆ ಇಟ್ಟರೆ ತಪ್ಪೇನೂ ಇಲ್ಲ. ಅದು ಬಿಟ್ಟು ಮೈ Tax Money ಅನ್ನೋದು ಯಾವ ಕಾರಣಕ್ಕೂ ಸರಿ ಅಲ್ಲ. ಇದರಲ್ಲಿ ಲಾಜಿಕ್ ಇಲ್ಲ. ಯಾರಾದರೂ ಅದು ಸರಿ ಅಂದರೆ ಒಂದು ಅವರಿಗೆ ಜ್ಞಾನದ ಕೊರತೆ ಇದೆ ಅಥವಾ ಅವರಲ್ಲಿ ಪ್ಯೂರ್ Politics ತುಂಬಿ ತುಳುಕ್ತಾ ಇದೆ.
ಮೊದಲು ತೆರಿಗೆ ಅಂದ್ರೆ ಏನಂತ ಸಾಮಾನ್ಯ ಜ್ಞಾನ ಬೆಳೆಸ್ಕೋಬೇಕು. ದುಡ್ಡು ಗಳಿಸೋ ವ್ಯಕ್ತಿಗಳ ಮೇಲೆ ಹಾಕುವ ಆದಾಯ ತೆರಿಗೆ ಇರಲಿ, ಕಂಪನಿಗಳ ಮೇಲೆ ಹಾಕುವ ಕಾರ್ಪೊರೇಟ್ Tax ಆಗಲಿ, ಅಥವಾ ಶ್ರೀಮಂತರು ಬಳಸುವ ಲಕ್ಸುರಿ ಗೂಡ್ಸ್ ಮೇಲೆ ಹಾಕೋ ಹೈಯೆಸ್ಟ್ ಸ್ಲ್ಯಾಬ್ನ ಜಿ ಎಸ್ ಟಿ ಆಗಲಿ, ಏನು ಹೇಳುತ್ತೆ ನೋಡ್ರಪ್ಪ, ನಿಮಗೆ ಜಾಸ್ತಿ ಆದಾಯ ಇದ್ರೆ ಜಾಸ್ತಿ Tax ಕಟ್ಟಿ, ನಿಮ್ಮ ಆದಾಯಕ್ಕೆ ತಕ್ಕಂತೆ ತೆರಿಗೆ ಕಟ್ಟಿ ಅಂತ ಹೇಳುತ್ತೆ. ಅದೇ ಕಾರಣಕ್ಕೆ ಏಳೂವರೆ ಲಕ್ಷದ ತನಕ ಆದಾಯ ಇರೋರಿಗೆ ತೆರಿಗೆನೇ ಇಲ್ಲ. ಅದಾದಮೇಲೆ ಐದು ಪರ್ಸೆಂಟ್, ಇಪ್ಪತ್ತು ಪರ್ಸೆಂಟ್, ಮೂವತ್ತು ಪರ್ಸೆಂಟ್ ಅಂತ ಇನ್ಕಮ್ Tax ಆದಾಯ ಜಾಸ್ತಿ ಆದ ಹಾಗೂ ಕೂಡ ತೆರಿಗೆನೂ ಜಾಸ್ತಿ ಆಗ್ತಾ ಹೋಗುತ್ತೆ. ಈ ಸರ್ಕಾರ ಈ ತೆರಿಗೆಯನ್ನು ಸಂಗ್ರಹಿಸಿ ಅದನ್ನು ಆಮೇಲೆ ಎಲ್ಲರ ಉದ್ಧಾರಕ್ಕೆ, ಸಮಾಜದ ಸಮಗ್ರ ಉದ್ಧಾರಕ್ಕೆ ಬಳಸುತ್ತೆ. ರಸ್ತೆ ನಿರ್ಮಾಣ ಮಾಡಿದಾಗ ತೆರಿಗೆ ಕಟ್ಟೋರು ಕಟ್ಟದವರು ಎಲ್ಲರೂ ಹೋಗಬಹುದು. ಬಸ್ ಸ್ಟ್ಯಾಂಡ್ ಕೂಡ ತೆರಿಗೆ ಕಟ್ಟೋರು ಕಟ್ಟದವರು ಎಲ್ರಿಗೂ ಲಭ್ಯ. ಪೊಲೀಸರು ಕೂಡ ತೆರಿಗೆ ಕಟ್ಟೋರು ಕಟ್ಟದವರು ಎಲ್ರಿಗೂ ರಕ್ಷಣೆ ಕೊಡಬೇಕು. ಸೇನೆ ಕೂಡ ರಕ್ಷಣೆ ಕೊಡಬೇಕಾದ್ರೆ ಜಾಸ್ತಿ Tax ಕಟ್ಟೋನಿಗೆ ಪಾನ್ ಕಾರ್ಡ್ ಚೆಕ್ ಮಾಡಿ ಫಸ್ಟ್ ಪ್ರಿಫರೆನ್ಸ್ ಕೊಡೋದಿಲ್ಲ. ಸೇನೆಗೆ ಆತ ಭಾರತದ ಪ್ರಜೆ, ಆ ಭಾರತೀಯ ಪ್ರಜೆಯ ಜೀವ ಉಳಿಸ್ಬೇಕಷ್ಟೇ. ಇದರಲ್ಲಿ ಅವರವರು ಕಟ್ಟಿದ ದುಡ್ಡಲ್ಲಿ ಅವ್ರಿಗೆ ಜಾಸ್ತಿ ಸೌಲಭ್ಯ ಕೊಡಬೇಕಂತ ಹೆಂಗೆ ಹೇಳಕ್ ಬರುತ್ತೆ? ಸಾವಿರಾರು ಕೋಟಿಗಳಲ್ಲಿ ತೆರಿಗೆ ಕಟ್ಟೋ ಬಿಗ್ ಕಾರ್ಪೊರೇಟ್ ಕಂಪನಿಗಳು ಅವರವ್ರ ಕಂಪನಿಗೆ ಅದನ್ನು ವಾಪಸ್ ಕೊಡಿ ಅನ್ನಕ್ಕೆ ಬರುತ್ತಾ? ಇದೆಲ್ಲ ಗಲಾಟೆ ಬೇಡ ಅಂತಾನೆ ನಾವು ಒಂದು ಸಿಸ್ಟಮ್ ಅಂತ ಮಾಡ್ಕೊಂಡಿದ್ದೀವಿ. ಅದೇನು ಸಿಸ್ಟಮ್, ಯಾವ ಫಾರ್ಮುಲಾದಲ್ಲಿ ಹಂಚಿಕೆ ಮಾಡುತ್ತೆ ಅಂತ ನಾವು ಡೀಟೇಲ್ ರಿಪೋರ್ಟ್ ಮಾಡಿದ್ದೀವಿ. ಅದನ್ನು ಮತ್ತೆ ಇಲ್ಲಿ ತುರ್ಕೋಕೆ ಹೋದರೆ ಮತ್ತೆ ಇಪ್ಪತ್ತು ನಿಮಿಷ ಎಕ್ಸ್ಟ್ರಾ ಆಗುತ್ತೆ. ಒಂದು ವೇಳೆ ನಮಗಿದ್ರಲ್ಲಿ ಏನಾದರೂ ಬದಲಾವಣೆ ಬೇಕು ಅಂತ ಅನ್ಸಿದ್ರೆ ಅದನ್ನು ಸಂವಿಧಾನಬದ್ಧ ಹುದ್ದೆಯಲ್ಲಿ ಕೂತಿರೋ ಇವರೆಲ್ಲ ಒಂದು ಕಡೆ ಕೂತ್ಕೊಂಡು ಜವಾಬ್ದಾರಿಯಿಂದ ವರ್ತಿಸಿ ಅಲ್ಟಿಮೇಟ್ಲಿ ದೇಶಕ್ಕೆ ಎಲ್ಲ ರೀತಿಯಲ್ಲೂ ಒಳ್ಳೇದಾಗೋ ನಿರ್ಧಾರಕ್ಕೆ ಬರಬೇಕು. ಕೇಂದ್ರದಲ್ಲಿ ಸರ್ಕಾರಗಳು, ರಾಜ್ಯಗಳಲ್ಲಿ ಬೇರೆ ಪಕ್ಷಗಳ ಸರ್ಕಾರಗಳಿದ್ದಾಗ ಕಿತಾಪತಿ ಮಾಡೋ ಪ್ರಯತ್ನ ಮಾಡಿದ್ರೆ ಸಣ್ಣ ಪುಟ್ಟದ್ದು ಅದನ್ನು ಅಷ್ಟಕ್ಕೆ ಸೀಮಿತಗೊಳಿಸಿ, ಏನ್ರಿ ನಮ್ಮ ರಾಜ್ಯದಲ್ಲಿ ಬೇರೆ ಪಾರ್ಟಿ ಸರ್ಕಾರ ಇದೆ ಅಂತ ಹೇಳಿ ಕಮ್ಮಿ ಮಾಡ್ತಿದ್ದೀರಾ ಅಂತ ಕೇಳಬೇಕು. ಅದು ಬಿಟ್ಟು ಉತ್ತರ Bharat ವರ್ಸಸ್ ದಕ್ಷಿಣ Bharat ಅಂತ ದೇಶದಲ್ಲಿ ಪ್ರತ್ಯೇಕತೆಗೆ ಕುಮ್ಮಕ್ಕು ಕೊಟ್ಟು Politics ಮಾಡೋಕೆ ಹೋದರೆ ದೇಶಭಕ್ತ ಜನ ಸುಮ್ಮನೆ ಇರೋದಿಲ್ಲ. ಸ್ನೇಹಿತರೆ, ಬ್ರಿಟಿಷರಿಂದ ಸ್ವಾತಂತ್ರ್ಯ ಪಡೆಯೋಕೆ ಸಾವಿರಾರು ಜನ ಜೀವನೇ ಕೊಟ್ಟಿದ್ದಾರೆ. ಆಗಿನ ಕಾಲದಲ್ಲೇ ಜನರೇಷನ್ ಜನರೇಷನ್ಗಳು ಇದಕ್ಕಾಗಿ ಜೀವನ ಸವೆಸಿ ಸತ್ತು ಹೋಗಿದ್ದಾರೆ. ದೇಶಕ್ಕೋಸ್ಕರ ತುಂಬು ಹೃದಯದಿಂದ ನೇಣುಗಂಬಕ್ಕೆ ಕುತ್ತಿಗೆ ಕೊಟ್ಟಿದ್ದಾರೆ. ಸೋಷಿಯಲ್ ಮೀಡಿಯಾಗಳಲ್ಲಿ ಪುಕ್ಸಟೆ ಕಾಮೆಂಟ್ ಕೊಟ್ಟೋರು ಚೂರು ಇತಿಹಾಸ ಓದ್ಕೊಂಡು ಬರಬೇಕು. ಈಗ ಮತ್ತೆ ದೇಶ ಒಡೆಯೋ ಮಾತಾಡಿದ್ರೆ ದೇಶಭಕ್ತರು ಸುಮ್ಮನಿರ್ತಾರೆ ಅಂದ್ಕೊಂಡ್ರೆ ಅದು ಶತ ಮೂರ್ಖತನ. ಬ್ರಿಟಿಷರ ವಿರುದ್ಧನೇ ಸುಮ್ಮನಿರಲಿಲ್ಲ, ಇನ್ನು ಜೊತೆಗಿರೋರ ಮೇಲೆ ಸುಮ್ಮನಿರ್ತಾರಾ? ನೀವಿವತ್ತಿರ್ತೀರಿ, ನಾಳೆ ಹೋಗ್ತೀರಿ, ನಾವಿವತ್ತಿರ್ತೀವಿ, ನಾಳೆ ಹೋಗ್ತೀವಿ. ಈ ದೇಶ ಶಾಶ್ವತ. ನಿಮ್ಮ ಚಿಲ್ಲರೆ ಶಾರ್ಟ್ ಟರ್ಮ್ Politics ಗೆ ದೇಶ ಕೊಲ್ಬೇಡಿ. ಅಂದಹಾಗೆ ಕೇಂದ್ರ ರಾಜ್ಯಗಳ ನಡುವೆ ಆದಾಯ ಹಂಚಿಕೆಯ ಫಾರ್ಮುಲಾದ ವಿಡಿಯೋ ಇಲ್ಲಿದೆ, ನೋಡಿಲ್ಲ ಅಂದರೆ ದಯವಿಟ್ಟು ಅದನ್ನು ಕೂಡ ನೋಡಿ ಸ್ನೇಹಿತರೆ. Thank you. ನೀವು ಪತ್ರಕರ್ತರಾಗೋ ಆಸೆ ಇದೆಯಾ? ಹಾಗಿದ್ರೆ ನಮ್ಮ ಆನ್ಲೈನ್ ಜರ್ನಲಿಸಂ ಕೋರ್ಸ್ ನಿಮಗೆ ಯೂಸ್ ಆಗ್ಬೋದು. ಇದು ಅನ್ ಅಕಾಡೆಮಿಯ ಗ್ರಾಫಿ ಪ್ಲಾಟ್ಫಾರ್ಮ್ನಲ್ಲಿ ಫೈವ್ ಸ್ಟಾರ್ ರೇಟೆಡ್ ಕೋರ್ಸ್. ಯಾವುದೇ ಡಿಗ್ರಿ ಮಾಡಿರುವವರು, ಮಾಡ್ತಿರೋರು ಈ ಕೋರ್ಸ್ ಮೂಲಕ ಜರ್ನಲಿಸಂನ ಆಳ ಅಗಲ ತಿಳ್ಕೋಬಹುದು.
ಜರ್ನಲಿಸಂ ಡಿಗ್ರಿಯನ್ನೇ ಮಾಡಿರೋರು, ಮಾಡ್ತಿರೋರು ಈ ಕೋರ್ಸ್ ಮಾಡಿದ್ರೆ ಇನ್ನಷ್ಟು ಕ್ಲಾರಿಟಿ ಪಡಿಬೋದು. ನಿಮಗೂ ಕೋರ್ಸ್ ಜಾಯಿನ್ ಆಗೋಕೆ ಆಸಕ್ತಿ ಇದ್ರೆ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಗೂ ಕಾಮೆಂಟ್ ಸೆಕ್ಷನ್ ಅಲ್ಲಿ ಟಾಪ್ ಕಾಮೆಂಟ್ ನಲ್ಲಿ ನಿಮಗೆ ಲಿಂಕ್ ಸಿಗತ್ತೆ. ಅದರ ಮೇಲೆ ಕ್ಲಿಕ್ ಮಾಡೋ ಮೂಲಕ ವೆಬ್ಸೈಟ್ಗೆ ಹೋಗಿ ಕೋರ್ಸ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀವು ಪಡಿಬೋದು, ಜಾಯಿನ್ ಕೂಡ ಆಗ್ಬೋದು.